ಇದು ಕನ್ನಡ ಮೂಲದ ಇಬ್ಬರು ನಾಯಕಿಯರು ಟಾಲಿವುಡ್ ನಂಬರ್ ಒನ್ ಹೀರೋಯಿನ್ ಪೈಪೋಟಿಯಲ್ಲಿ ಬಿದ್ದಿರುವ ಕತೆ. ತೆಲುಗಿನ ಸ್ಟಾರ್ ನಿರ್ದೇಶಕ ತ್ರಿವಿಕ್ರಮ್ ಮುಂದಿನ ಚಿತ್ರ "ಗುಂಟೂರು ಕಾರಂ' ನಲ್ಲಿ ನಾಯಕಿ ಪಾತ್ರಕ್ಕೆ ಕಳೆದ ವರ್ಷವೇ ಪೂಜಾ ಹೆಗ್ಡೆ ವರ್ಸಸ್ ಶ್ರೀಲೀಲಾ ಕಾಂಪಿಟೇಷನ್ ಶುರುವಾಗಿತ್ತು. ತ್ರಿವಿಕ್ರಮ್ ಫೇವರಿಟ್ ನಾಯಕಿ ಪೂಜಾ ಹೆಗ್ಡೆ ಜಾಗಕ್ಕೆ ದಿಢೀರನೆ ಶ್ರೀಲೀಲಾ ಬಂದಿದ್ದು ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟುಹಾಕಿತ್ತು. ಈ ಹಿಂದೆ ಅಲಾ ವೈಕುಂಠಪುರಮುಲೋ ಚಿತ್ರದಲ್ಲಿ ಪೂಜಾ ಹೆಗ್ಡೆಯ ಗ್ಲಾಮರ್, ಟ್ಯಾಲೆಂಟನ್ನು ಅದ್ಭುತವಾಗಿ ತೋರಿಸಿದ್ದು ಇದೇ ತ್ರಿವಿಕ್ರಮ್. ಆ ಚಿತ್ರದ ನಂತರ ಪೂಜಾ ಕೆರಿಯರ್ ಗ್ರಾಫ್ ಸಖತ್ ಇಂಪ್ರೂವ್ ಆಗಿ ಆಕೆ ನಂಬರ್ ಒನ್ ಪಟ್ಟ ಪಡೆಯುವಲ್ಲಿ ಸಹಕಾರಿಯಾಗಿದ್ದಂತೂ ಸತ್ಯ. ಇಷ್ಟೆಲ್ಲಾ ಹಿನ್ನೆಲೆ ಇಷ್ಟೆಲ್ಲಾ ಹಿನ್ನೆಲೆ ಇದ್ದ ಮೇಲೆ ತ್ರಿವಿಕ್ರಮ್ ಮುಂದಿನ ಚಿತ್ರಕ್ಕೂ ಪೂಜಾನೇ ನಾಯಕಿ, ಈ ಬಗ್ಗೆ ಅನುಮಾನ ಬೇಡ ಅಂತೆಲ್ಲ ಎಲ್ರೂ ಮಾತಾಡಿಕೊಂಡರು. ಹೊಸ ಸಿನಿಮಾ ಗುಂಟೂರು ಕಾರಂನಲ್ಲಿ ತ್ರಿವಿಕ್ರಮ್ ಮಹೇಶ್ ಬಾಬುಗೆ ಮೊದಲ ಸಲ ಆ್ಯಕ್ಷನ್ ಕಟ್ ಹೇಳಿದ್ದಾರೆ. ಈ ಚಿತ್ರಕ್ಕೆ ಕನ್ನಡತಿ ಶ್ರೀಲೀಲಾ ಎರಡನೇ ನಾಯಕಿಯಾಗಿ ಆಯ್ಕೆಯಾಗಿದ್ದರು. ಆದರೆ ಅಷ್ಟರಲ್ಲಿ ಪೂಜಾ ಹೆಗ್ಡೆ ಮತ್ತು ತ್ರಿವಿಕ್ರಮ್ ನಡುವೆ ಅದೇನಾಯಿತೋ ಗೊತ್ತಿಲ್ಲ, ಪೂಜಾ ಇಡೀ ಪ್ರಾಜೆಕ್ಟ್ನಿಂದಲೇ ಔಟ್ ಆಗಿಬಿಟ್ಟರು. ಸೆಕೆಂಡ್ ಹೀರೋಯಿನ್ ಆಗಿದ್ದ ಶ್ರೀಲೀಲಾಗೆ ಪ್ರಮೋಷನ್ ಸಿಕ್ಕಿ ಆಕೆಯೇ ನಾಯಕಿಯಾಗಿಬಿಟ್ಟರು. ಸಾಲು ಸಾಲು ಸೋಲಿನಿಂದ ಕಂಗೆಟ್ಟಿರುವ ಶ್ರೀಲೀಲಾ ಪಾಲಿಗಂತೂ ಇದು ನಿಜಕ್ಕೂ ಬಯಸದೆ ಬಂದ ಭಾಗ್ಯವೇ. ಈ ಸಿನಿಮಾ ಗೆಲುವು ಶ್ರೀಲೀಲಾ ಕೆರಿಯರ್ಗೆ ಅತ್ಯಂತ ಅವಶ್ಯಕತೆ ಇದೆ. ಈ ಎಲ್ಲ ಬೆಳವಣಿಗೆಯಿಂದ ಮತ್ತೊಬ್ಬರಿಗೆ ಪ್ರಯೋಜನವಾಯಿತು. ನಟಿ ಮೀನಾಕ್ಷಿ ಚೌಧರಿ ಈ ಚಿತ್ರಕ್ಕೆ ಸೆಕೆಂಡ್ ಹೀರೋಯಿನ್ ಪಾತ್ರಕ್ಕೆ ಸೆಲೆಕ್ಟ್ ಆದರು. ಈಗ ಶ್ರೀಲೀಲಾ ಪಾಲಿಗೆ ಈ ಸಿನಿಮಾ ಒಂದು ಇಂಪಾರ್ಟೆಂಟ್ ಎಕ್ಸಾಮ್ ಇದ್ದಂತಾಗಿದೆ. ಬೇಡ ಅಂದರೂ ಜನ ಶ್ರೀಲೀಲಾ ಆ್ಯಕ್ಟಿಂಗ್ ಮತ್ತು ಪೂಜಾ ಜೊತೆ ಹೋಲಿಕೆ ಮಾಡುತ್ತಿದ್ದಾರೆ. ಪೂಜಾ ನಟನೆಯ ಸರಿಸಾಟಿ ಎನ್ನುವಂಥ ಪರ್ಫಾರ್ಮೆನ್ಸ್ ಕೊಡಲೇಬೇಕಾದ ಒತ್ತಡ ಶ್ರೀಲೀಲಾ ಮೇಲಿದೆ. ಈ ಚಾನ್ಸ್ ಈ ಚಾನ್ಸಿನಲ್ಲಿ ಈ ಚಾಲೆಂಜಿನಲ್ಲಿ ಶ್ರೀಲೀಲಾ ಗೆದ್ದರೆ ಆಕೆಯ ಕೆರಿಯರ್ನಲ್ಲಿ ಒಂದು ಮುಖ್ಯ ಮೈಲಿಗಲ್ಲಾಗೋದಂತೂ ಸತ್ಯ. ಈ ನಡುವೆ ತ್ರಿವಿಕ್ರಮ್ ಶ್ರೀಲೀಲಾರನ್ನು ತೆರೆಯ ಮೇಲೆ ಹೇಗೆ ತೋರಿಸುತ್ತಾರೆ ಅನ್ನುವ ಕುತೂಹಲ ಜನರಲ್ಲಿದೆ. ಒಟ್ನಲ್ಲಿ ಪೂಜಾ ಪಾತ್ರಕ್ಕೆ ಶ್ರೀಲೀಲಾ, ಶ್ರೀಲೀಲಾ ಪಾತ್ರಕ್ಕೆ ಮೀನಾಕ್ಷಿ ಚೌಧರಿ ಬಂದಿದ್ದೇ ಒಂದು ಶಾಕಿಂಗ್ ವಿಚಾರವಾಗಿತ್ತು. ಈಗ ಈ ಎರಡು ಚಿತ್ರದ ಹಾಡುಗಳೆಲ್ಲ ಒಂದಾದ ಮೇಲೆ ಒಂದಂತೆ ಬಂದು ನಿರೀಕ್ಷೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಆದರೆ ಈ ಎಲ್ಲ ಬೆಳವಣಿಗೆಯ ಜೊತೆಗೆ ಮಹೇಶ್ ಬಾಬು ತ್ರಿವಿಕ್ರಮ್ ಕಾಂಬಿನೇಷನ್ ಜಾದೂ ಕೂಡ ಎಷ್ಟರ ಮಟ್ಟಿಗೆ ಇರಲಿದೆ ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ. ನಾಳೆ ನಾಳೆ ಉತ್ತರ ಸಿಗಲಿದೆ. ನಾಳೆ ಗುಂಟೂರು ಕಾರಂ ಬಿಡುಗಡೆಯಾಗಿದ್ದು ಎಲ್ಲ ಲೆಕ್ಕಾಚಾರ, ಊಹಾಪೋಹಗಳಿಗೆಲ್ಲ ಜನ ಕ್ಲಿಯರ್ ಉತ್ತರ ಕೊಡಲಿದ್ದಾರೆ. ಈ ಮೂಲಕ ತೆಲುಗು ಚಿತ್ರರಂಗದಲ್ಲಿ ಶ್ರೀಲೀಲಾ ಭವಿಷ್ಯ ನಿರ್ಧಾರವಾಗಲಿದೆ.